ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಸಂದೀಪ್. ನೀವು ನೋಡ್ತಾ ಇದ್ದೀರಾ MK CineView ಕನ್ನಡ. ಇವತ್ತು ನಾವು ಸ್ಯಾಂಡಲ್‌ವುಡ್‌ನ ಪ್ರತಿಭಾವಂತ ನಟ ವಿಜಯ್ ರಾಘವೇಂದ್ರ ಅವರ ಬಹುನಿರೀಕ್ಷಿತ ಸಿನಿಮಾ ಸೆಕೆಂಡ್ ಕೇಸ್ ಆಫ್ ಸೀತಾರಾಮ್ನ ಟೀಸರ್ ಬಗ್ಗೆ ಮಾತಾಡೋಣ. ಈ ಮೊದಲು ಬಂದಿದ್ದ ಸೀತಾರಾಮ್ ಬಿನಾಯ್ ಚಿತ್ರದ ಮುಂದುವರಿದ ಭಾಗವಿದು. ಈ ಟೀಸರ್ನಲ್ಲಿ ಏನೆಲ್ಲ ವಿಶೇಷತೆಗಳಿವೆ ಅನ್ನೋದನ್ನ ನೋಡೋಣ ಬನ್ನಿ. ಟೀಸರ್ ಆರಂಭದಲ್ಲೇ ಗ್ರಾಮವೊಂದರಲ್ಲಿ ನಡೆಯುವ ಸರಣಿ ಕೊಲೆಗಳ ಬಗ್ಗೆ ಅನೌನ್ಸ್ಮೆಂಟ್ ಕೇಳಿಬರುತ್ತದೆ. ಇದು ಚಿತ್ರದ ಗಂಭೀರತೆಯನ್ನ ತೋರಿಸುತ್ತದೆ. ವಿಜಯ್ ರಾಘವೇಂದ್ರ ಅವರ ಎಂಟ್ರಿ ಬಗ್ಗೆ ಹೇಳೋದಾದ್ರೆ, ಸೀತಾರಾಮಾಗಿ ವಿಜಯ್ ರಾಘವೇಂದ್ರ ಅವರು ಮತ್ತೊಮ್ಮೆ ಖಡಕ್ ಪೊಲೀಸ್ ಅಧಿಕಾರಿಯ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರ ಮ್ಯಾನರಿಸಂ ಮತ್ತು ಡೈಲಾಗ್ ಡೆಲಿವರಿ ಟೀಸರ್ನ ಹೈಲೈಟ್. ಪವನ್ ಒಡೆಯರ್ ಪ್ರೆಸೆಂಟ್ ಮಾಡ್ತಿರುವ ಈ ಚಿತ್ರಕ್ಕೆ ದೇವಿ ಪ್ರಸಾದ್ ಶೆಟ್ಟಿ ನಿರ್ದೇಶನ ಮಾಡಿದ್ದಾರೆ. ಟೀಸರ್ನ ಪ್ರತಿಯೊಂದು ಫ್ರೇಮ್ ಕೂಡ ತುಂಬಾ ಇಂಟೆನ್ಸ್ ಆಗಿದೆ. ಹಿನ್ನೆಲೆ ಸಂಗೀತ, ಬಿಜಿಎಂ ಚಿತ್ರದ ಸಸ್ಪೆನ್ಸ್ ಅನ್ನ ಹೆಚ್ಚಿಸುವಂತಿದೆ. ಟೀಸರ್ನಲ್ಲಿ ಬರುವ "I don't think so this will stop here, Sitaram" ಎಂಬ ಡೈಲಾಗ್ ಈ ಕೇಸ್ ವಿಜಯ್ ರಾಘವೇಂದ್ರ ಅವರಿಗೆ ಅಷ್ಟು ಸುಲಭವಾಗಿಲ್ಲ ಅನ್ನೋದನ್ನ ಸೂಚಿಸುತ್ತದೆ. ಒಟ್ಟಾರೆಯಾಗಿ ಹೇಳಬೇಕೆಂದ್ರೆ, ಸಸ್ಪೆನ್ಸ್ ಮತ್ತು ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳನ್ನ ಇಷ್ಟಪಡುವವರಿಗೆ ಈ ಚಿತ್ರ ಖಂಡಿತವಾಗಿಯೂ ಹಬ್ಬವಾಗಲಿದೆ. ಮೊದಲ ಭಾಗಕ್ಕಿಂತ ಈ ಕೇಸ್ ಇನ್ನೂ ಗಂಭೀರವಾಗಿರಲಿದೆ ಅನ್ನೋದು ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಸಿನಿಮಾ ಫೆಬ್ರವರಿ 20ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ನಿಮಗೆ ಈ ಟೀಸರ್ ಹೇಗನಿಸಿತು? ವಿಜಯ್ ರಾಘವೇಂದ್ರ ಅವರ ಸೀತಾರಾಮ್ ಲುಕ್ ಇಷ್ಟ ಆಯಿತಾ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ MK CineView ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.